ವೀಕ್ಷಕರೇ, ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಪೊಲೀಸ್ ಕ್ರೈಮ್ ಡೈರಿಯನ್ನು ಬೆಚ್ಚಿ ಬೀಳಿಸಿದ ಧರ್ಮಸ್ಥಳದ ಭೀಕರ ಪ್ರಕರಣ ಮತ್ತೊಂದಿರಲಾರದು. ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧೀಕ್ಷಕರನ್ನು ಜೂನ್ 22ರಂದು ಭೇಟಿಯಾಗಿ ಎಲ್ಲ ಅಪರಾಧಗಳ ವಿಚಾರವನ್ನು ಚರ್ಚಿಸಲು ಮುಂದಾದ ಓಜಸ್ವಿ ಗೌಡ ಹಾಗೂ ಸಚಿನ್ ಎಸ್ ದೇಶಪಾಂಡೆ ನ್ಯಾಯವಾದಿಗಳ ಗುಂಪು ಜೂನ್ 3ರಂದು ವ್ಯಕ್ತಿಯ ಲಿಖಿತ ದೂರನ್ನು ಎಸ್ಪಿ ಸಾಹೇಬ್ರು ಸೇರಿದಂತೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಸಲ್ಲಿಸುವುದಾಗಿ ಮಾಹಿತಿ ಲಭ್ಯವಾಗಿದೆ. ವ್ಯಕ್ತಿಯ ದೂರಿನನ್ವಯ ನಿರಂತರವಾಗಿ ಪ್ರಾಣ ಬೆದರಿಕೆಯೊಡ್ಡಿ ಧರ್ಮಸ್ಥಳ ಗ್ರಾಮದ ವ್ಯಾಪ್ತಿಯಲ್ಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೊಲೆಗೊಳಗಾದ ಮತ್ತು ಅತ್ಯಾಚಾರಕ್ಕೊಳಗಾದ ಅನೇಕ ಮೃತದೇಹಗಳ ಜೊತೆಗೆ ಸಾಕ್ಷಿಗಳನ್ನು ಆತನಿಂದಲೇ ಬಲವಂತವಾಗಿ ಹೂತು ಹಾಕಿಸಿದ್ದು, ಪೊಲೀಸರ ಸಮ್ಮುಖದಲ್ಲಿ ಹೊರತೆಗೆಯಲು ಅವಕಾಶ ಕೋರಿ ಸಾಕ್ಷಿ ಸಂರಕ್ಷಣೆಗೆ ವಿನಂತಿಸಲಾಗಿದೆ. ಏನಿದು ಧರ್ಮಸ್ಥಳ ಕ್ರೈಮ್? ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು. ಅತ್ಯಂತ ಭಾರವಾದ ಹೃದಯದಿಂದ ಹಾಗೂ ಪರಿಹಾರವಾಗದ ಪಾಪ ಪ್ರಜ್ಞೆಯಿಂದ ಹೊರಬರುವ ಸಲುವಾಗಿ ಈ ದೂರನ್ನು ನೀಡಲಾಗಿದೆ. ಆತ ಕಂಡ ಕೊಲೆಗಳು, ಸ್ವೀಕರಿಸಿದ ಶವಗಳನ್ನು ಹೂತು ಹಾಕದಿದ್ದರೆ ಆ ಶವಗಳ ಜೊತೆಯಲ್ಲೇ ಮಣ್ಣು ಪಾಲಾಗಿಸುವ ನಿರಂತರ ಜೀವ ಬೆದರಿಕೆ ಮತ್ತು ಥಲಿತಗಳ ನೋವಿನ ನೆನಪಿನ ಹೊರೆಯನ್ನು ಇನ್ನೂ ಹೊರಲು ಸಾಧ್ಯವಿಲ್ಲವೆಂದು ತಿಳಿಸಿದ್ದಾನೆ. ದೂರಿನಲ್ಲಿ ತನಗೂ ತನ್ನ ಪುಟ್ಟ ಸಂಸಾರಕ್ಕೂ ರಕ್ಷಣೆ ಒದಗಿಸುವಂತೆ ಕೋರುತ್ತಿದ್ದು, ಯಾವುದೇ ಕ್ಷಣದಲ್ಲೂ ಎಲ್ಲರಂತೆ ತಾನು ತನ್ನ ಸಂಸಾರವೂ ಕೊಲೆಗೊಳಗಾಗುತ್ತೆ ಎಂಬ ಖಚಿತತೆಯಿಂದ 11 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನು ರಾತ್ರೋರಾತ್ರಿ ತೊರೆದ ಮನಕಲಕುವ ನೋವಿನ ಕಥೆಗಳನ್ನು ಉಲ್ಲೇಖಿಸಿದ್ದಾನೆ. ಹಾಗಾದ್ರೆ ನಿಜಕ್ಕೂ ಅಲ್ಲಿ ನಡೆಯುತ್ತಿದ್ದ ಭಯಾನಕ ಘಟನೆಗಳಾದ್ರೂ ಏನು? ಧರ್ಮದ ನಾಡು ಅಧರ್ಮಗಳ ಬೀಡಾಯಿತೆ? ಕೇಳಿದರೆ ಮೈ ಜುಮ್ಮೆನ್ನುತ್ತೆ. ಸಾಕ್ಷಿಗಳ ನಾಶವಾಗದಂತೆ ಹಾಗೂ ವ್ಯಕ್ತಿಯ ಜೀವಕ್ಕೆ ಹಾನಿಯಾಗಬಾರದೆಂಬ ಉದ್ದೇಶದಿಂದ ವಿವರಗಳನ್ನು ಗೌಪ್ಯವಾಗಿಡಲಾಗಿದೆ ಮತ್ತು ದೂರಿನಲ್ಲಿ ಆತನ ಆಧಾರ್ ಕಾರ್ಡ್, ಧರ್ಮಸ್ಥಳ ಸಂಸ್ಥೆ ನೀಡಿದ ಗುರುತಿನ ಚೀಟಿ, ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ನೋಂದಾಯಿಸಿದ ಮತದಾನದ ಗುರುತಿನ ಚೀಟಿ, ಕಳೇಬರ ಅವಶೇಷಗಳ ಛಾಯಾಚಿತ್ರಗಳನ್ನು ಲಗತ್ತಿಸಲಾಗಿದೆ. ಈ ದೂರನ್ನು ಅತ್ಯಂತ ಗಂಭೀರತೆಯಿಂದ ಪರಿಗಣಿಸಲು ಮತ್ತು ಈ ಘೋರ ಅಪರಾಧಗಳನ್ನು ತನಿಖೆಗೊಳಪಡಿಸಿ ಸಾವಿನಲ್ಲೂ ಘನತೆಯನ್ನು ನಿರಾಕರಿಸಲ್ಪಟ್ಟ ಲೆಕ್ಕವಿಲ್ಲದಷ್ಟು ಬಲಿಪಶುಗಳಿಗೆ ನ್ಯಾಯ ಒದಗಿಸಲು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದ್ದಾನೆ. ಈ ದೂರಿನ ಮುಂದುವರಿದ ಭಾಗವಾಗಿ ಆರೋಪಿತರ ಹೆಸರುಗಳನ್ನು ಮತ್ತು ಅಪರಾಧಗಳಲ್ಲಿ ಅವರ ನಿಖರ ಪಾತ್ರವನ್ನು ಪೊಲೀಸರಿಗೆ ತಿಳಿಸುವ ಮುನ್ನವೇ ಆತ ಕೊಲೆಯಾದರೆ ಇಲ್ಲವೇ ಅಲಭ್ಯವಾಗಿ ಹೋದರೆ ನಡೆದಿರುವ ಸತ್ಯವು ತನ್ನೊಡನೆ ನಾಶವಾಗದಿರಲೆಂದು ಮುಂದುವರಿದ ದೂರನ್ನು ತನ್ನ ಸಹಿ ಹಾಕಿ ಸುಪ್ರೀಂ ಕೋರ್ಟ್ನ ವಕೀಲರಾದ ಶ್ರೀ ಕೆ.ವಿ. ಧನಂಜಯ್ ರವರಿಗೆ ನೀಡಿರುವುದಾಗಿ ತಿಳಿಸಿದ್ದಾನೆ. ಈತನ ದೂರಿನಲ್ಲಿ ತಾನು ದಲಿತ ಸಮುದಾಯದಲ್ಲಿ ಹುಟ್ಟಿರುವುದಾಗಿಯೂ 1995ರಿಂದ ಡಿಸೆಂಬರ್ 2024ರವರೆಗೆ ಧರ್ಮಸ್ಥಳ ದೇವಸ್ಥಾನವೊಂದರಡಿ ನೈರ್ಮಲ್ಯ ಕಾರ್ಮಿಕನಾಗಿ ಕೆಲಸ ಮಾಡುತ್ತಿದ್ದುದಾಗಿಯೂ ಪ್ರತಿದಿನ ನೇತ್ರಾವತಿ ನದಿಯ ಬಳಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸ್ವಚ್ಛತೆ ಕೆಲಸವನ್ನು ನಿರ್ವಹಿಸಿರುವುದಾಗಿಯೂ ತಿಳಿಸಿದ್ದಾನೆ. ನಿಯಮಿತ ಉದ್ಯೋಗವಾಗಿ ಪ್ರಾರಂಭವಾದದ್ದು ನಂತರದ ದಿನಗಳಲ್ಲಿ ಅತ್ಯಂತ ಭಯಾನಕ ಅಪರಾಧಗಳ ಸಾಕ್ಷ್ಯಗಳನ್ನು ಮರೆಮಾಚುವ ಕೆಲಸವಾಗಿ ಬದಲಾಯಿತೆಂದು ನೋವು ವ್ಯಕ್ತಪಡಿಸಿದ್ದಾನೆ. ಮೊದಲ ಆರಂಭದ ದಿನಗಳಲ್ಲಿ ಮೃತದೇಹಗಳು ಕಾಣಿಸುತ್ತಿದ್ದು, ಇವುಗಳು ಆತ್ಮಹತ್ಯೆ ಅಥವಾ ನದಿಯಲ್ಲಿ ಆಕಸ್ಮಿಕವಾಗಿ ಮುಳುಗಿದ ಮೃತದೇಹಗಳು ಎಂದು ಭಾವಿಸಿದ ಈತನಿಗೆ ಜಾಸ್ತಿ ಕಾಣಸಿಗುತ್ತಿದ್ದದ್ದು ಮಹಿಳೆಯರ ಶವಗಳೇ. ಅನೇಕ ಶವಗಳಿಗೆ ಬಟ್ಟೆ, ಒಳ ಉಡುಪುಗಳೇ ಇರುತ್ತಿರಲಿಲ್ಲವಂತೆ. ಲೈಂಗಿಕ ಆಕ್ರಮಣ ಮತ್ತು ಹಿಂಸೆಯ ಸ್ಪಷ್ಟ ಲಕ್ಷಣಗಳು ಕಂಡುಬರುತ್ತಿದ್ದವಂತೆ. 1998ರ ಸುಮಾರಿಗೆ ಈತನ ಮೇಲ್ವಿಚಾರಕರು ಈ ದೇಹಗಳನ್ನು ರಹಸ್ಯವಾಗಿ ವಿಲೇವಾರಿ ಮಾಡುವಂತೆ ಸೂಚಿಸಿದಾಗ ನಿರಾಕರಿಸಿದ್ದಕ್ಕೆ, ಪೊಲೀಸರಿಗೆ ತಿಳಿಸುವಂತೆ ಪ್ರತಿಕ್ರಿಯಿಸಿದ್ದಕ್ಕೆ ಅವರಿಂದ ಥಳಿತಕ್ಕೂ ಒಳಗಾಗಿರುವುದಾಗಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅವರನ್ನು ಎದುರಿಸಿದ ಕಾರಣಕ್ಕೆ ಹಿಂದೆ ಈ ಕೆಲಸ ನಿರ್ವಹಿಸುತ್ತಿದ್ದಂತಹ ವ್ಯಕ್ತಿ ಕಣ್ಮರೆಯಾದ ಎಂಬ ವದಂತಿ ಕೂಡ ಹರಡಿತ್ತಂತೆ. ಅನೇಕ ಬಾರಿ ಮೃತದೇಹಗಳು ಅಪ್ರಾಪ್ತ ಹೆಣ್ಣು ಮಕ್ಕಳು ಹಾಗೂ ಮಹಿಳೆಯರದ್ದೇ ಆಗಿದ್ದವಂತೆ. ಒಳ ಉಡುಪು ಇರದ, ಹರಿದ ಮತ್ತು ಅವರ ಖಾಸಗಿ ಭಾಗಗಳಿಗೆ ಗಾಯಗಳಾಗಿದ್ದು ಅವರ ಮೇಲೆ ಕ್ರೂರ ಲೈಂಗಿಕ ಆಕ್ರಮಣಗಳನ್ನು ಸೂಚಿಸುತ್ತಿದ್ದವಂತೆ. ಕೆಲವು ದೇಹಗಳ ಮೇಲೆ ಆಸಿಡ್ನಿಂದ ಸುಟ್ಟು ಗುರುತುಗಳು ಸಹ ಇರುತ್ತಿದ್ದವಂತೆ. ಈ ರೀತಿಯಲ್ಲಿ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. 2010ರಲ್ಲಿ ಕಲ್ಲೇರಿಯಲ್ಲಿರುವ ಪೆಟ್ರೋಲ್ ಬಂಕ್ನಿಂದ ಸುಮಾರು 500 ಮೀಟರ್ ದೂರದಲ್ಲಿರುವ ಸ್ಥಳಕ್ಕೆ ಆತನನ್ನು ಮೇಲ್ವಿಚಾರಕ ಕಳುಹಿಸಿದ್ದು, ಅಲ್ಲಿ ನೋಡಿದ್ರೆ ಅಂದಾಜು ಸುಮಾರು 12ರಿಂದ 15 ವರ್ಷದ ಹರೆಯದ ಹುಡುಗಿಯು ಶವವಾಗಿ ಬಿದ್ದಿದ್ಲಂತೆ. ಶಾಲಾ ಸಮವಸ್ತ್ರದ ಶರ್ಟ್ ಧರಿಸಿ ಅರೆ ನಗ್ನ ಸ್ಥಿತಿಯಲ್ಲಿದ್ದ ಆಕೆ ಲಂಗ ಮತ್ತು ಒಳ ಉಡುಪುಗಳಿಲ್ಲದೆ ಕುತ್ತಿಗೆಯ ಮೇಲೆ ಕತ್ತು ಹಿಸುಕಿರುವ ಗುರುತುಗಳಿದ್ದು ಲೈಂಗಿಕ ಆಕ್ರಮಣಕ್ಕೆ ಒಳಗಾಗಿರುವ ಸ್ಪಷ್ಟ ಲಕ್ಷಣಗಳಿದ್ದವಂತೆ. ಈತನ ಮೇಲ್ವಿಚಾರಕ ಗುಂಡಿ ಅಗೆದು ಅವಳ ಶಾಲಾ ಬ್ಯಾಗಿನೊಂದಿಗೆ ಅವಳನ್ನು ಹೂಳಲು ನಿರ್ದೇಶಿಸಿದ್ದನಂತೆ. ಇದನ್ನು ಕೂಡ ದೂರಲ್ಲಿ ಉಲ್ಲೇಖಿಸಲಾಗಿದೆ. 20ರ ಹರೆಯದ ಮಹಿಳೆಯನ್ನು ಕೊಲೆ ಮಾಡಿ ಆಸಿಡ್ ಹಾಕಿ ಮುಖ ಸುಟ್ಟು ದಿನಪತ್ರಿಕೆಯಿಂದ ಮುಚ್ಚಲಾಗಿತ್ತಂತೆ. ಆಕೆಯ ದೇಹವನ್ನು ಹೂಳದೆ ಆಕೆಯ ದೇಹದ ಜೊತೆ ಪಾದರಕ್ಷೆ ಸೇರಿದಂತೆ ಎಲ್ಲ ವಸ್ತುಗಳನ್ನು ಸುಡುವಂತೆ ಆತನ ಮೇಲ್ವಿಚಾರಕ ಸೂಚಿಸಿದನಂತೆ. ಧರ್ಮಸ್ಥಳ ಪ್ರದೇಶದಲ್ಲಿ ಭಿಕ್ಷಾಟನೆಗೆ ಬಂದ ಬಡ ನಿರ್ಗತಿಕ ಪುರುಷರು ವ್ಯವಸ್ಥಿತವಾಗಿ ಕೊಲೆಯಾದ ಅನೇಕ ಘಟನೆಗಳಿಗೆ ಈತನೇ ಸಾಕ್ಷಿ ಎಂದು ಬಹಿರಂಗವಾಗಿ ಸೂಚಿಸುತ್ತಿದ್ದಾನೆ. ಅವರನ್ನು ಕೊಲ್ಲುವ ವಿಧಾನವು ಅತ್ಯಂತ ಕ್ರೂರವಾಗಿತ್ತಂತೆ.
ಅವರನ್ನು ಕುರ್ಚಿಗಳಿಗೆ ಕಟ್ಟಲಾಗ್ತಿತ್ತು ಮತ್ತು ಟವಲ್ಗಳನ್ನು ಬಳಸಿ ಹಿಂದಿನಿಂದ ಹಿಡಿದು ಉಸಿರುಗಟ್ಟಿಸಲಾಗ್ತಿತ್ತಂತೆ. ಈತನ ಸಮ್ಮುಖದಲ್ಲಿ ಈ ಕೊಲೆಗಳು ನಡೆಯುತ್ತಿದ್ದು, ದೂರದ ಅರಣ್ಯ ಪ್ರದೇಶಗಳಲ್ಲಿ ಈ ದೇಹಗಳನ್ನು ಹೂತು ಹಾಕಲು ಈತನಿಗೆ ನಿರ್ದೇಶನ ನೀಡಲಾಗ್ತಿತ್ತಂತೆ. ಈ ರೀತಿಯಲ್ಲಿ ದೂರಿನಲ್ಲಿ ತನ್ನ ಮನಸ್ಸಿನ ನೋವನ್ನು ತಿಳಿಸಿರುತ್ತಾನೆ. ಕೇಳಕ್ಕೆ ಎಷ್ಟು ಕ್ರೂರವಾಗಿದೆ ಅಲ್ಲ ಬಂಧುಗಳೇ, ಇದು ಬೂದಿ ಮುಚ್ಚಿದ ಕೆಂಡದಷ್ಟು ಸತ್ಯ ಅಂತ ಈ ವ್ಯಕ್ತಿ, ನ್ಯಾಯವಾದಿಗಳು ಹಾಗೂ ಪೊಲೀಸ್ ಅಧೀಕ್ಷಕರ ನಡುವಿನ ದೂರುಗಳು ಎಚ್ಚರ ನೀಡುತ್ತಿವೆ. ಇಷ್ಟೇ ಅಲ್ಲ ಬಂಧುಗಳೇ, ನೂರಾರು ಹೆಣಗಳಿಗೆ ಡೀಸೆಲ್ ಹಾಕಿ ಸುಟ್ಟು ಕುರುಹುಗಳೇ ಸಿಗದಂತೆ ವಿಲೇವಾರಿ ಮಾಡಲಾಗ್ತಿತ್ತಂತೆ. ಕೊನೆಗೆ ಈತನ ಕುಟುಂಬದ ಹೆಣ್ಣು ಮಗಳೊಬ್ಬಳ ಮೇಲೆ ಅತ್ಯಾಚಾರ ನಡೆದಾಗ 2014ರ ಹೊತ್ತಿಗೆ ಧರ್ಮಸ್ಥಳದಿಂದ ಕುಟುಂಬ ಸಮೇತವಾಗಿ ಓಡಿ ಹೋಗುವುದಾಗಿ ನಿರ್ಧರಿಸಿದ್ದು, ಈತ ಹೇಳಿರುವುದೆಲ್ಲ ಸತ್ಯ ಹಾಗೂ ಸರಿಯಾದ ರಕ್ಷಣೆ ನೀಡಿದಲ್ಲಿ ಪ್ರಭಾವಿಗಳ ಹೆಸರನ್ನು ಸೂಚಿಸುವುದಾಗಿಯೂ, ಆ ಸಂದರ್ಭದಲ್ಲಿ ಆತ ಹೇಳಿರುವ ಸತ್ಯತೆಯನ್ನು ಕಾಪಾಡಲು ಪಾಲಿಗ್ರಾಮ್ ಮಂಪರು ಪರೀಕ್ಷೆ ಅಥವಾ ಇನ್ಯಾವುದೇ ಪರೀಕ್ಷೆಗೆ ಒಳಪಡಲು ಸಿದ್ಧನೆಂದು ಉಲ್ಲೇಖಿಸಿದ್ದಾನೆ. ಧರ್ಮಸ್ಥಳವೆಂಬ ಪುಟ್ಟ ಗ್ರಾಮದ ಧರ್ಮಸ್ಥಳ ಹತ್ಯಾಕಾಂಡ ಎಷ್ಟು ಭಯಾನಕವಾಗಿದೆ. ಮಾಧ್ಯಮ ಯಾವತ್ತೂ ನಿರ್ಭಯವಾಗಿ ಸತ್ಯವನ್ನು ಹೊರಹಾಕಬೇಕಾಗಿದೆ. ಆ ಕೆಲಸವನ್ನು ನಾವು ಮಾಡಲು ಮುಂದಾಗಿದ್ದೇವೆ. ಸತ್ಯ ಪ್ರಸಾರ ಮಾಡಿದ್ದಕ್ಕೆ ನಮ್ಮ 2 ಯೂಟ್ಯೂಬ್ ಚಾನೆಲ್ಗಳನ್ನು ಲಾಕ್ ಮಾಡಿಸಲಾಗಿದೆ. ಎಲ್ಲ ವಿಡಿಯೋಗಳನ್ನು ಭಾರತ ದೇಶದೊಳಗೆ ವೀಕ್ಷಿಸಲಾಗದಂತೆ ಸ್ಟೇ ತರಲಾಗಿದೆ. ಸತ್ಯ ವಿಚಾರಗಳನ್ನು ಹೊರಹಾಕಿದ ಕಾರಣಕ್ಕೆ ನಮ್ಮ ಜೀವಕ್ಕೂ ಸಂಚಕಾರ ತರೋ ಕೆಲಸ ಈ ಪ್ರಭಾವಿಗಳು ಮಾಡಬಹುದು. ಅದೇನೇ ಇರಲಿ, ಹಾಗಾದ್ರೆ ಈ ಕಾಂಡದ ಕೈಗಳು ಯಾರು? ಹಣದ ದರ್ಪ ಈ ರೀತಿಯ ಕೆಲಸ ಮಾಡಿಸುತ್ತಿದೆಯಾ? ಸೌಜನ್ಯ ಕೊಲೆ ನಂತರ ಯಾಕೆ ಧರ್ಮಸ್ಥಳ ಗ್ರಾಮದಲ್ಲಿ ಮತ್ತೆ ಕೊಲೆಗಳಾಗಿಲ್ಲ? ಆ ಸೈಕೋ ಕಿಲ್ಲರ್ಗಳ ಅಂತ್ಯ ಸದ್ಯದಲ್ಲೇ ಇದೆ. ಆ ವ್ಯಕ್ತಿಗಳೆಷ್ಟೇ ಪ್ರಭಾವಿಗಳಾಗಿದ್ರೂ ಕೂಡ ಅವರಿಗೆ ಮರಣದಂಡನೆ ಶಿಕ್ಷೆ ಆಗ್ಬೇಕೆಂಬುದೇ ನಮ್ಮ ಆಶಯ.
ಸ್ಥಳದಲ್ಲಿ ಕೊಲೆಗಳು, ಅತ್ಯಾಚಾರ ಪ್ರಕರಣಗಳು, ಠಾಣೆಗೆ ಶರಣಾಗ್ತೇನೆ ಎಂದು ವ್ಯಕ್ತಿ ಬರೆದ ಪತ್ರ ವೈರಲ್ ಆಗ್ತಿದೆ. ವಕೀಲ ಓಜಸ್ವಿ ಗೌಡ, ಸಚಿನ್ ಎಸ್ ದೇಶಪಾಂಡೆ ಹೆಸರಿನಲ್ಲಿ ಪತ್ರವನ್ನ ಬರೆಯಲಾಗಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಹಲವು ಹತ್ಯೆಗಳು, ಅತ್ಯಾಚಾರಗಳು ನಡೆದಿದೆ. ಪ್ರಕರಣ ಮುಚ್ಚೋದಕ್ಕೆ ಮೃತದೇಹಗಳನ್ನ ಹೂಳ್ತಾ ಇದ್ದಾರೆ ವ್ಯಕ್ತಿಗಳು. ಪಾಪ ಪ್ರಜ್ಞೆ ಪರಿಹಾರಕ್ಕೆ ಪೊಲೀಸ್ ಠಾಣೆಗೆ ಶರಣಾಗೋ ನಿರ್ಧಾರ. ಹೂತು ಹಾಕಿದ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲೇ ತೆಗೆಯುವೆ. ಇತ್ತೀಚೆಗೆ ಹೊರತೆಗೆದ ಕಳೇಬರ ಪೊಲೀಸರಿಗೆ ಒಪ್ಪಿಸೋದಾಗಿ ಹೇಳಿಕೆ ಕೊಟ್ಟಿರುವಂತದ್ದು. ಆ ವ್ಯಕ್ತಿ ಬರೆದ ಪತ್ರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಧರ್ಮಸ್ಥಳ ಧರ್ಮಕ್ಕೆ ಹೆಸರಾಗಿರುವಂತಹ ಕ್ಷೇತ್ರ, ಆದ್ರೆ ಅಲ್ಲಿ ಆಗ್ತಾ ಇರೋದಲ್ಲ ಅಧರ್ಮ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ, ಅತ್ಯಾಚಾರಗಳಾಗ್ತಾ ಇದೆ, ಕೊಲೆಗಳಾಗ್ತಾ ಇದೆ. ಆದ್ರೆ ಇದು ಹೊರ ಜಗತ್ತಿಗೆ ಗೊತ್ತಾಗ್ತಿಲ್ಲ ಅಷ್ಟೇ. ದೊಡ್ಡ ದೊಡ್ಡ ವ್ಯಕ್ತಿಗಳೇ ಸೇರಿ ಈ ಹತ್ಯೆ ಅತ್ಯಾಚಾರಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಆರೋಪ. ನನಗೆ ಅವಕಾಶ ಮಾಡಿಕೊಟ್ರೆ ನಾನು ಶರಣಾಗ್ತೇನೆ, ಎಲ್ಲೆಲ್ಲಿ ಒಂದು ದೌರ್ಜನ್ಯವನ್ನ ನಡೆಸಿ ಅವರನ್ನ ಹತ್ಯೆ ಮಾಡಿ ಆ ಶವಗಳನ್ನ ಹೂತಿದ್ದಾರೆ, ಆ ಜಾಗವನ್ನ ನಾನು ತೋರಿಸ್ತೇನೆ ಅಂತ ಕ್ಷಮಾಪಣಾ ಪತ್ರವನ್ನ ಒಬ್ಬ ವ್ಯಕ್ತಿ ಬರೆದಿರುವಂಥದ್ದು. ಅದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಪ್ರಕರಣ ಮುಚ್ಚಲು ಮೃತದೇಹಗಳನ್ನ ಹೂಳುತ್ತಿದ್ದಾರೆ ವ್ಯಕ್ತಿಗಳು. ಪಾಪ ಪ್ರಜ್ಞೆ ಪರಿಹಾರಕ್ಕೆ ಪೊಲೀಸ್ ಠಾಣೆಗೆ ಶರಣಾಗ್ತೀನಿ, ಆ ನಿರ್ಧಾರ ನಾನು ಕೈಗೊಂಡಿದ್ದೀನಿ. ಹೂತು ಹಾಕಿದ ಮೃತದೇಹಗಳನ್ನ ಪೊಲೀಸರ ಸಮ್ಮುಖದಲ್ಲೇ ತೆಗೆಯುವೆ ನಾನು. ಇತ್ತೀಚೆಗೆ ಹೊರತೆಗೆದ ಕಳೇಬರ ಪೊಲೀಸರಿಗೆ ಒಪ್ಪಿಸೋದಾಗಿ ಹೇಳಿಕೆ ಕೊಟ್ಟಿರುವಂತದ್ದು. ಆ ವ್ಯಕ್ತಿ ಬರೆದ ಪತ್ರ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಪತ್ರದ ನೈಜತೆ ಪರಿಶೀಲಿಸಿದ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ವ್ಯಕ್ತಿ ಹೇಳಿದ ವಿಚಾರವನ್ನ ಬೆಂಗಳೂರಿನ ವಕೀಲರಿಂದ ಬಹಿರಂಗಪಡಿಸಲಾಗಿದೆ. ಪತ್ರ ವೈರಲ್ ಆದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಪೊಲೀಸರಿಂದ ಪ್ರಕಟಣೆ ಹೊರಡಿಸಲಾಗಿದೆ. ಆತನಿಗೆ ಕಾನೂನು ರಕ್ಷಣೆ ನೀಡಿದ್ರೆ ಠಾಣೆಗೆ ಹಾಜರುಪಡಿಸ್ತೇವೆ ಎಂದ ವಕೀಲರು. ಆ ವ್ಯಕ್ತಿ ಠಾಣೆಗೆ ಹಾಜರಾಗಿ ಮಾಹಿತಿ ನೀಡಿದ್ರೆ ಮುಂದಿನ ಕಾನೂನು ಕ್ರಮ ಕೈಗೊಳ್ತೇವೆ. ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಹೇಳಿಕೆ ಕೊಟ್ಟಿದ್ದಾರೆ. ಪತ್ರದ ನೈಜತೆಯನ್ನ ಪರಿಶೀಲಿಸಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆ ಪೊಲೀಸರು. ವ್ಯಕ್ತಿ ಹೇಳಿದ ವಿಚಾರವನ್ನ ಬೆಂಗಳೂರಿನ ವಕೀಲರಿಂದ ಬಹಿರಂಗಪಡಿಸಲಾಗಿದೆ. ಪತ್ರ ವೈರಲ್ ಆದ ಬೆನ್ನಲ್ಲೇ ದಕ್ಷಿಣ ಕನ್ನಡ ಪೊಲೀಸರು ಪ್ರಕಟಣೆ ಹೊರಡಿಸಿರುವಂತದ್ದು. ಆ ವ್ಯಕ್ತಿ ಠಾಣೆಗೆ ಹಾಜರಾಗಿ ಮಾಹಿತಿ ನೀಡಿದ್ರೆ ಮುಂದಿನ ಕಾನೂನು ಕ್ರಮ ತೆಗೆದುಕೊಳ್ತೀವಿ, ಆತನಿಗೆ ಕಾನೂನು ರಕ್ಷಣೆ ನೀಡಿದ್ರೆ ಠಾಣೆಗೆ ಹಾಜರುಪಡಿಸ್ತೇವೆ ಅಂತ ವಕೀಲರು ಹೇಳಿದ್ದಾರೆ. ಸೊ ಹೀಗಾಗಿ ಠಾಣೆಗೆ ಹಾಜರಾಗಿ ಮಾಹಿತಿ ಕೊಟ್ರೆ ಮುಂದಿನ ಕಾನೂನು ಕ್ರಮ ಜರುಗಿಸ್ತೇವೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಅರುಣ್ ಹೇಳಿಕೆ ಕೊಟ್ಟಿರುವಂಥದ್ದು.